ಹನುಮಾನ್. ಯಾರು ಹನುಮಂತು ಇದ್ರಲ್ಲಿ?
ಏನ್ ಶಿಶಿರ್ ಕಾಕ, ಏನ್ ನಡೀತೈತಿ? ಜಗ್ ನಡೀತೈತಿ, ಜಗ್ ನಡೀತೈತಿ.
ನಾನು ಎಲ್ಲಂದ್ರಲ್ಲಿ ಮಲ್ಕೋತಾ ಇದ್ದೀನಿ, ಎಲ್ಲಂದ್ರಲ್ಲಿ ಎದ್ದೇಳ್ತೀನಿ.
ಅದ್ ಲುಂಗಿ ಒಳಗಿರೋ ಮಹಿಮೆ ಅದು, ಯಾರು ಹಾಕೊಂಡ್ರು ಹಂಗ ಉಳ್ಳಾಡ್ತಾರೆ.
ಏನ್ ಆಗ್ತೈತ್ ಬೇ?
ಬಿಗ್ ಬಾಸ್ ಮನೆ ಕಸ ಗುಡಿಸ್ಲಿಕತ್ತೀವಿ.
ಸುಮ್ಮಾಡ ಹುಲಿ.
ಹಾಯ್ ಫ್ರೆಂಡ್ಸ್, ಇತಿಹಾಸ ಬರೆದಂಥ ಹನುಮಂತು ಮತ್ತು ರಜತ್ ವೈಲ್ಡ್ ಕಾರ್ಡ್ ಮೂಲಕ ದೊಡ್ಡ ಮನೆಗೆ ಬಂದಂಥ ಈ ಒಂದು ಫಿನಾಲೆಯಲ್ಲಿ ಗೆದ್ದಂಥ ಹನುಮಂತು ನಿಜವಾಗ್ಲೂ ಒಂದು ಇತಿಹಾಸ ಸೃಷ್ಟಿಸಿದ್ದಾರೆ. ಸೊ ಮೂರನೇ ಸ್ಥಾನ ಪಡೆದಂಥ ರಜತ್ ಕೂಡ ಇತಿಹಾಸ ನಿರ್ಮಿಸಿದ್ದಾರೆ. ಈವರೆಗೆ ಕನ್ನಡ ಬಿಗ್ ಬಾಸ್ನಲ್ಲಿ ಇತಿಹಾಸದಲ್ಲೇ ಆ ಒಂದು ಯಾರೋ ಒಬ್ಬ ಯಾವೊಬ್ಬ ಕ್ಯಾಂಡಿಡೇಟ್ಸು ಅಂದರೆ ಕೂಡ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಸ್ಪರ್ಧಿಸಿ ಫಿನಾಲೆಯನ್ನು ಗೆದ್ದಿರೋದಿಲ್ಲ. ಬಟ್ ಇವರು ಗೆದ್ದಿರ್ತಾರೆ. ಸೊ ಇದೊಂದು ಇತಿಹಾಸ ಅಂತ ಹೇಳ್ತಾ ಇದ್ದಾರೆ. ಸೊ ಇವರಿಬ್ಬರಿಗೂ ಕೂಡ ಕಿಚ್ಚ ಸುದೀಪು ಅಭಿನಂದನೆಯನ್ನು ಕೂಡ ಹೇಳಿದರು. ಸೊ ಇದರಲ್ಲಿ ಯಾರ್ಯಾರಿದ್ರು ಅಂದರೆ ಉಗ್ರ ಮಂಜು, ರಜತ್, ತ್ರಿವಿಕ್ರಮ್ ಅವರಿಗೆ ಎದುರಾಗಿ ಸಾಕಷ್ಟು ಟಾಸ್ಕ್ಗಳಲ್ಲಿ ಹನುಮಂತು ಟಕ್ಕರ್ ಕೊಟ್ಟಿದ್ದರು. ಜೊತೆಗೆ ಧನರಾಜ್ ಅವರೊಂದಿಗೆ ಸ್ನೇಹ ಕೂಡ ಚೆನ್ನಾಗಿ ಬಂದಿದೆ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಬಿಗ್ ಬಾಸ್ ಫಿನಾಲೆಗೆ ಒಟ್ಟು 6 ಮಂದಿ ಸೆಲೆಕ್ಟ್ ಆಗಿದ್ದರು. ಅದರಲ್ಲಿ ಕ್ರಮವಾಗಿ ಯಾರು ಭವ್ಯ ಗೌಡ, ಉಗ್ರ ಮಂಜು, ಮೋಕ್ಷಿತ್ತು, ರಜತ್ತು ಮತ್ತು ತ್ರಿವಿಕ್ರಮ್. ಸೊ ಅವರೆಲ್ಲ ಕೂಡ ಒಂದು ಈ ರೇಸಲ್ಲಿದ್ದರು. ಅವ್ರನ್ನೆಲ್ಲರನ್ನೂ ಹಿಂದೆ ಇಕ್ಕಿ ಏನು ಹೇಳ್ತೀರಾ, ಈ ಒಂದು ಟಾಸ್ಕ್ನ ಎಲ್ಲ ನೀಟಾಗಿ ಕಂಪ್ಲೀಟ್ ಮಾಡಿ ಹನುಮಂತ್ ಅವರು ಹೊಸ ರೆಕಾರ್ಡ್ನ ಮಾಡಿದ್ದಾರೆ. ಏನಂದರೆ ಅದು ವೈಲ್ಡ್ ಕಾರ್ಡ್ ಮೂಲಕ ಬಂದು ಗ್ರ್ಯಾಂಡ್ ಫಿನಾಲೆಯಲ್ಲಿ ಅಂದರೆ ಈ ಒಂದು ಸೀಸನ್ 11ರಲ್ಲಿ ಅವ್ರದ್ದೇ ಒಂದು ರೆಕಾರ್ಡಾಗಿ ಹೊರಹೊಮ್ಮಿದ್ದಾರೆ. ಸೊ ದೊಡ್ಡಾಲದ ಮರದ ಬಳಿ ಹೊಸ ಅರಮನೆ ಅಂತ ಬಿಗ್ ಬಾಸ್ ಮನೆ ಆವರಣದಲ್ಲಿ ಈ ಇವೆಂಟ್ ನಡೆದಿದೆ. ಸೊ ಈ ವೇದಿಕೆಯಲ್ಲಿ ಒಂದು ಈ ಕಿಚ್ಚ ಸುದೀಪ್ ವಿನ್ನರ್ ಆಗಿರುವಂಥ ಹನುಮಂತರವರಿಗೆ ಟ್ರೋಫಿ ಮತ್ತು ಬಹುಮಾನದ ಚೆಕ್ಕನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಶೋ ಗೆದ್ದ ಹನುಮಂತು ಬಿಗ್ ಬಾಸ್ ಟ್ರೋಫಿ ಜೊತೆಗೆ 50 ಲಕ್ಷ ಅಲ್ಲದೆ ಮನೆಯಲ್ಲಿ ಇಷ್ಟು ದಿನ ಉಳ್ಕೊಂಡಿದ್ದಕ್ಕೆ ಸಂಭಾವನೆಯನ್ನು ಕೂಡ ಪಡೆದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ರೆಕಾರ್ಡ್ ಅಂತ ಹೇಳ್ಬೋದು. ಸೊ ಈಗ ಬಂದು ನೆಕ್ಸ್ಟ್ ಒಂದು ತ್ರಿವಿಕ್ರಮ್ರವರು ರನ್ನರ್ ಅಪ್ ಆಗಿ ಒಟ್ಟು 15 ಲಕ್ಷ ಬಹುಮಾನವನ್ನು ಗೆದ್ದಿದ್ದಾರೆ. ಸೊ ಈಗ ವೋಟಿಂಗ್ ಬಂದರೆ ಸೊ ಸುಮಾರು 5 ಕೋಟಿ 23 ಲಕ್ಷ ಅಧಿಕ ಓಟು ಹನುಮಂತು ಅವ್ರಿಗೆ ಬಂದಿತ್ತು. ಸೊ ರನ್ನರ್ ಅಪ್ ಆಗಿರೋಂಥ ತ್ರಿವಿಕ್ರಮ್ಗೆ ಸುಮಾರು 2 ಕೋಟಿ ಓಟ್ ಬಂದಿತ್ತು ಅಂತ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಸೀಸನ್, ಸೊ ಈ ಒಂದು ಏನಿದೆ ಈ ಸಲ ನಡೆದಂಥ ಒಂದು ಶೋ ಬಂದು ರೆಕಾರ್ಡಬಲ್ ಶೋ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಲಾಸ್ಟ್ ಸೀಸನ್ 10 ಏನಿತ್ತು ಅದನ್ನು ಜನ ಏನು ನೋಡಿದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ಈ ಸಲ ಸೀಸನ್ 11ನ್ನು ನೋಡಿದ್ದಾರೆ ಅಂತ ಈ ಒಂದು ಕೆಲವು ಅಂದರೆ ಯಾರು ಅವರ ಒಂದು ಏನು ಹೇಳ್ತಾರೆ ಆ ಶೋ ಏನು ಹೇಳ್ತಾರೆ ಶೋ ಮಾಡ್ತಾ ಇರುವಂಥ ಕೆಲವು ಮಾಧ್ಯಮಗಳು ತುಂಬ ರೆಕಾರ್ಡಬಲ್, ಅವ್ರ TRP ಕೂಡ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದೊಂದು ಕನ್ನಡ ಬಿಗ್ ಬಾಸಲ್ಲೇ ಒಂದು ಅಧಿಕವಾದಂಥ TRPಯನ್ನು ಮಾಡಿದಂಥ ಸೀಸನ್ ಅಂತಲೇ ಹೇಳ್ಬೋದು. ಒಟ್ಟು 20 ಮಂದಿ ಸ್ಪರ್ಧೆಯನ್ನು ಶೋನಲ್ಲಿದ್ದರು. ಇದೀಗ ಬಿಗ್ ಬಾಸ್ 11 ಸೀಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ವಿನ್ನರ್ ಆಗಿರುವಂಥ ಹನುಮಂತ್ ಅವರು ಕಪ್ಪನ್ನು ಗೆದ್ದಿದ್ದಾರೆ. ಸೊ ಇದೊಂದು ರೆಕಾರ್ಡ್ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಕೂಡ ಇದೊಂದು ಬಿಗ್ ಬಾಸ್ ಶೋನ್ನೇ ಹಿಂದೆಂದಿಗಿಂತಲೂ ಹೆಚ್ಚು ಜನ ವೀಕ್ಷಿಸುವ ಮೂಲಕ ಈ ಬಾರಿ TRP ಕೂಡ ಜಾಸ್ತಿ ಆಗಿದೆ ಅಂತ ಕಲರ್ಸ್ ಕನ್ನಡ ಮತ್ತು ಜಿಯೋದವರು ಹೇಳ್ತಾ ಇದ್ದಾರೆ. Okay friends, thanks for watching. So ಇದೊಂದು ರೀತಿಯ ಚಮತ್ಕಾರ ಅಂತ ಹೇಳ್ಬೋದು. ಹನುಮಂತ್ ಅವರು ಅವರ ಮುಗ್ಧತೆ ಇರ್ಬೋದು, ಅವರ ಒಂದು ಮಾತಿನ ಶೈಲಿ ತುಂಬ ಎಲ್ಲರಿಗೂ ಹಿಡಿಸಿದೆ ಅಂತ ಕಾಣಿಸುತ್ತೆ. ಸೊ ಅವರು ಗೆದ್ದಿದ್ದಾರೆ. ಸೊ ಇದೇ ರೀತಿ ಹಳ್ಳಿಯ ಪ್ರತಿಭೆಗಳಿಗೆ ನಿಜವಾಗ್ಲೂ ಬೆಲೆ ಸಿಕ್ಕಿ ಅವರು ಮುಂದುವರಿಬೇಕು ಅನ್ನೋದೇ ನಮ್ಮ ನಿಮ್ಮೆಲ್ಲರ ಒಂದು ಏನು ಹೇಳಿದ್ರೆ ಆಶಯ. ಸೊ ಈ ಮೂಲಕ ನಾವು ಹನುಮಂತ್ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳೋಣ. ಸೊ ಇದೇ ರೀತಿ ಒಂದು ರೀತಿಯ ಸಪೋರ್ಟಿಂಗ್ ಮಾಡಿದಂಥ, ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡಿದಂಥ ಎಲ್ಲ ವೀಕ್ಷಕರು ಕೂಡ ಅವರು thanks ಅಂತ ಹೇಳ್ತಾ ಇದ್ದಾರೆ ಅಂತ ಮೀಡಿಯಾದಲ್ಲಿ ಕೂಡ ಬರ್ತಾ ಇದೆ. So thanks for watching.